ಧಾರವಾಡ ಜಿಲ್ಲೆಗೆ ಕನ್ನೇರಿ ಶ್ರೀಗಳಿಗೆ ನಿರ್ಬಂಧವನ್ನ ಹೇರಲು ಮನವಿಯನ್ನ ಮಾಡಲಾಗಿದೆ. ಜಾಗತಿಕ ಲಿಂಗಾಯತ ಮಹಾಸಭಾದಿಂದ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಮಾಡಲಾಗಿದೆ. ಅಣ್ಣಿಗೇರಿ ತಾಲೂಕಿನ ಹಳ್ಳಿಕೇರಿ ಗ್ರಾಮಕ್ಕೆ ಆಗಮಿಸಲಿರುವಂತಹ ಶ್ರೀಗಳು ಹಳ್ಳಿಕೇರಿಯಲ್ಲಿ ನವೆಂಬರ್ 7ರಂದು ಸಪ್ತಾಹ ಕಾರ್ಯಕ್ರಮ ನಡೀಲಿಕ್ಕಿದೆ. ಸೊ ಈ ಹಿನ್ನೆಲೆಯಲ್ಲಿ ಹಳ್ಳಿಕೇರಿಯಲ್ಲಿ ಸಹಜಾನಂದ ಮಹಾರಾಜರ ಒಂದು ಸಪ್ತಾಹ ಕಾರ್ಯಕ್ರಮ ಇದೆ, ಅಲ್ಲಿಗೆ ಆಗಮಿಸಲಿಕ್ಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಧಾರವಾಡ ಜಿಲ್ಲೆಗೆ ಕನ್ನೇರಿ ಶ್ರೀಗಳಿಗೆ ಒಂದು ನಿರ್ಬಂಧವನ್ನ ಹೇರಲು ಮನವಿಯನ್ನ ಮಾಡಲಾಗಿದೆ. ಅಣ್ಣಿಗೇರಿ ತಾಲೂಕಿನ ಹಳ್ಳಿಕೇರಿ ಗ್ರಾಮಕ್ಕೆ ಶ್ರೀಗಳು ಆಗಮಿಸಲಿದ್ರು. ಹಳ್ಳಿಕೇರಿಯಲ್ಲಿ ನವೆಂಬರ್ 7ನೇ ತಾರೀಕಿನಂದು ಸಪ್ತಾಹ ಕಾರ್ಯಕ್ರಮ, ಅಂದ್ರೆ ಸಹಜಾನಂದ ಮಹಾರಾಜರ ಒಂದು ಸಪ್ತಾಹ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮಕ್ಕೆ ಕನ್ನೇರಿ ಕಾಡಸಿದ್ದೇಶ್ವರ ಸ್ವಾಮೀಜಿಗೆ ಆಹ್ವಾನವನ್ನ ನೀಡಲಾಗಿತ್ತು. ಈಗಾಗಲೇ ಆಹ್ವಾನ ಪತ್ರಿಕೆಯಲ್ಲಿ ಶ್ರೀಗಳ ಹೆಸರನ್ನ ಕೂಡ ಪ್ರಕಟ ಮಾಡಲಾಗಿದೆ. ಶ್ರೀಗಳಿಗೆ ಜಿಲ್ಲೆಗೆ ಪ್ರವೇಶ ನಿರ್ಬಂಧವನ್ನ ಹಾಕಬೇಕೆಂದು ಮಹಾಸಭಾ ಆಗ್ರಹವನ್ನ ಮಾಡಿದೆ. ಲಿಂಗಾಯತ ಶ್ರೀಗಳ ಬಗ್ಗೆ ಅವಹೇಳನಕಾರಿ ಭಾಷಣವನ್ನ ಮಾಡ್ತಾರೆ, ಜನರ ಒಂದು ಭಾವನೆಗೆ ಇದೆಲ್ಲವೂ ಕೂಡ ಧಕ್ಕೆ ಆಗ್ತಾ ಇದೆ. ಹಾಗಾಗಿ ಧಾರವಾಡಕ್ಕೆ ನಿರ್ಬಂಧವನ್ನ ಹಾಕುವಂತೆ ಮನವಿಯನ್ನ ಮಾಡಲಾಗಿದೆ. ಅಂದ್ರೆ ಧಾರವಾಡ ಜಿಲ್ಲೆಗೆ ಅವರು ಬರೋದನ್ನ ನಿರ್ಬಂಧ ಹಾಕಬೇಕು, ಬರೋದನ್ನ ತಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಮನವಿಯನ್ನ ಮಾಡಲಾಗಿದೆ. ಸದ್ಯ ಈಗಾಗಲೇ ವಿಜಯಪುರ ನಿರ್ಬಂಧ ಮುಂದಿಟ್ಟುಕೊಂಡು ಇಲ್ಲಿಯೂ ಕೂಡ ಹಾಕಬೇಕು ಅಂತ ಮಹಾಸಭಾ ಮನವಿಯನ್ನ ಮಾಡಿಕೊಂಡಿದೆ. ಧಾರವಾಡ ಜಿಲ್ಲೆಗೆ ಕನ್ನೇರಿ ಶ್ರೀಗಳಿಗೆ ನಿರ್ಬಂಧವನ್ನ ಹೇರಲು ಮನವಿಯನ್ನ ಮಾಡಲಾಗಿದೆ. ಅಲ್ಲೊಂದು ಸಪ್ತಾಹ ಅಂದ್ರೆ ಸಹಜಾನಂದ ಮಹಾರಾಜರ ಸಪ್ತಾಹ ಕಾರ್ಯಕ್ರಮ ಹಳ್ಳಿಕೇರಿಯಲ್ಲಿದೆ. ಅದು ನವೆಂಬರ್ 7ನೇ ತಾರೀಕಿನಂದು ನಡೆಯಲಿಕ್ಕಿರುವಂಥದ್ದು. ಸೊ ಈ ಒಂದು ಆಹ್ವಾನ ಪತ್ರಿಕೆಯಲ್ಲಿ ಶ್ರೀಗಳ ಹೆಸರನ್ನ ಕೂಡ ಪ್ರಕಟ ಮಾಡಲಾಗಿದೆ. ಆದ್ರೆ ಶ್ರೀಗಳಿಗೆ ಜಿಲ್ಲೆಗೆ ಒಂದು ಪ್ರವೇಶವನ್ನ ನಿರ್ಬಂಧ ಹಾಕಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಮಹಾಸಭಾ ಒಂದು ಆಗ್ರಹವನ್ನ ಮಾಡಿದೆ.
ಆಮ್ಯಾಗ ಇದು ಬಸವ ಅಭಿಯಾನ ಒಂದು ನಾಟಕ ಅಂತ ಹೇಳಿ ಮಾತಾಡಿದ್ದಾರೆ. ಅದನ್ನು ಕುರಿತು ನಾವು ಮೊನ್ನೆ 17ನೇ ತಾರೀಕಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ karnataka ಸರ್ಕಾರಕ್ಕೆ ಈ ಧಾರವಾಡ ಜಿಲ್ಲೆಯಲ್ಲಿ ಬರಬಾರ್ದಂತ ಮನವಿ ಕೊಟ್ಟಿದ್ದೀವಿ. ಆದರೂ ಕೂಡ ಈ ನವೆಂಬರ್ 5ನೇ ತಾರೀಕಿನ ದಿವಸ ಈ ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕಿನ ಹಳ್ಳಿಕೇರಿ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಅವನ ಆಮಂತ್ರಣ ಪತ್ರಿಕೆಯಲ್ಲಿ ಅವ್ರ ಹೆಸರಿದೆ. ಅವರು ಬರದಂಗೆ ನೋಡ್ಕೋಬೇಕಂತ ನನ್ನ ಮನವಿಯಾಗಿದೆ. ಮತ್ತು ಅವ್ರು ಬಂದ್ರೆ ನಮ್ಮ ಲಿಂಗಾಯತ ಎಲ್ಲ ಸಮಾಜ ಕೂಡಿ ಅಲ್ಲೇ ಹಳ್ಳಿಕೇರಿಗೆ ಹೋಗಿ ನಾವು ಪ್ರತಿಭಟನೆ ಮಾಡ್ತೇವೆ. ಅದಕ್ಕೆ ಮುಂಜಾಗ್ರತವಾಗಿ ಮತ್ತೊಂದು ಸರಿ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ. ಅವನಿಗೆ ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಬರ್ಲಂಗೆ ತಾವು ನೋಡ್ಕೋಬೇಕು. ಒಂದೇಳೆ ಬಂದ್ರೆ ನಾವು ಲಿಂಗಾಯತ ಎಲ್ಲ ಧಾರವಾಡ ಜಿಲ್ಲೆಯಲ್ಲಿರುವಂಥ ಲಿಂಗಾಯತ ಪರ ಸಂಘಟನೆಗಳು, ಬಸವ ಪರ ಸಂಘಟನೆಗಳು ಎಲ್ಲ ಮುಖಾಂತರ ನಾವು ಎಲ್ಲರೂ ಕೂಡಿಕೊಂಡು ಹೋಗಿ ಅಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳ್ತೇನೆ. ಮತ್ತು ಈ karnataka ದಿಂದ ಅವ್ರನ್ನ ಒಟ್ಟೆ karnataka ದಾಗ ಬರಬಾರ್ದಂತ ಮಾಡ್ಕೋಬೇಕು. ಅಂಥ ಒಂದು ಪೂಜ್ಯರಾಗಿ ಇಂಥ ನಿನ್ನೆ ತಾನೇ ತಾವೆಲ್ಲರೂ ನೋಡ್ರಿ, ಉಚ್ಚ ನ್ಯಾಯಾಲಯ ಅವರಿಗೆ ಚಿಮಾರಿ ಹಾಕಿದೆ. ನೀವು ಆ ಮಠದಾಗ ಇರಬಾರ್ದು, ಬೇರೆ ಮಠದಾಗ ಹೋಗಿ ನೀವು ಧ್ಯಾನ ಮಾಡಬೇಕು, ನಿಮ್ಮದು ಹಕ್ಕಲ್ಲ ಇಂಥದ್ದು ಮಾತಾಡೋದು ಅಂತ ಎಲ್ಲ ಕೋರ್ಟು ಕಚೇರಿಗಳ ಸದ್ಯಕ್ಕೆ ಅವ್ರನ್ನ ಪ್ರತಿಮೆ ಮಾಡೈತೆ. ಅಣ್ಣಿಗೇರಿಯ ತಾಲೂಕಿನ ಹಳ್ಳಿಗೇರಿ ಗ್ರಾಮದ ಸಹಜಾನಂದ ಮಹಾಸ್ವಾಮಿ ಈ ಕಾರ್ಯಕ್ರಮ ನಡೀಲಿ, ಇದಕ್ಕೆ ನಮ್ಮ ಸಪೋರ್ಟ್ ಇದೆ. ಈ ಕಾರ್ಯಕ್ರಮಕ್ಕೆ ಆ ಸ್ವಾಮಿ ಬರಬಾರ್ದು. ಈ ಬಂದರೆ ನಾವೆಲ್ಲ ಬಸವ ಪರ ಸಂಘಟನೆಗಳು ಹೋಗಿ ಅದನ್ನು ಪ್ರತಿಭಟನೆ ಮಾಡ್ತೇವೆ.
ಈ ಒಂದು ಸಪ್ತಾಹ ಕಾರ್ಯಕ್ರಮಕ್ಕೆ ಇಂದು ಆಹ್ವಾನ ಪತ್ರಿಕೆಯಲ್ಲೇ ಶ್ರೀಗಳ ಹೆಸರನ್ನ ಪ್ರಕಟ ಮಾಡಲಾಗಿತ್ತು. ಆದ್ರೆ ಶ್ರೀಗಳೇನಾದ್ರೂ ಧಾರವಾಡ ಜಿಲ್ಲೆಗೆ ಬಂದ್ರೆ ಈ ಕಾರ್ಯಕ್ರಮದಲ್ಲಿ ಏನ್ ಮಾಡ್ತಾರೆ, ಅವರು ಅವಹೇಳನಕಾರಿಯಾಗಿರುವಂತಹ ಭಾಷಣವನ್ನ ಮಾಡ್ತಾರೆ. ಇದು ಜನರ ಒಂದು ಭಾವನೆಗೆ ಧಕ್ಕೆಯನ್ನ ಉಂಟು ಮಾಡುತ್ತೆ. ಈಗಾಗಲೇ ವಿಜಯಪುರದಲ್ಲೂ ಕೂಡ ನಿರ್ಬಂಧವನ್ನ ಹೇರಲಾಗಿತ್ತು. ಅದೇ ರೀತಿಯಾಗಿ ಇಲ್ಲೂ ಕೂಡ ಈಗ ಧಾರವಾಡದಲ್ಲೂ ಕೂಡ ನಿರ್ಬಂಧವನ್ನ ಹಾಕಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.